ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಧನುರ್ಮಾಸದ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ಧನುರ್ಮಾಸ ಯಾವಾಗ ಪ್ರಾರಂಭ ಆಗ್ತದೆ, ಅದರ ಹಿನ್ನೆಲೆ ಏನು, ಯಾಕೆ ಅಷ್ಟೊಂದು ಶ್ರೇಷ್ಠತೆ ಅದ, ಜೊತೆಗೆ ಈ ಧನುರ್ಮಾಸದಲ್ಲಿ ಯಾವ ರೀತಿ ಭಗವಂತನ ಪೂಜೆಯನ್ನು ಮಾಡಬೇಕು, ದಾನವನ್ನು ಮಾಡಿದರೆ ಶ್ರೇಷ್ಠ, ಎಲ್ಲ ವಿಷಯವನ್ನು ಪೂರ್ಣ ವಿವರವಾಗಿ ಶಾಸ್ತ್ರೋಕ್ತವಾಗಿ ಪುರಾಣದಲ್ಲಿ ಯಾವ ರೀತಿ ಹೇಳಿದೋ ಇದನ್ನು ನಾವು ಧನುರ್ಮಾಸ ಮಹಾತ್ಮೆ ಅಂತ ಹೇಳ್ತೇವೆ. ಇದನ್ನು ಕೇಳೋದ್ರಿಂದಲೇ ಅಷ್ಟೊಂದು ಪುಣ್ಯ ಆದ. ಇನ್ನು ಧನುರ್ಮಾಸ ಆಚರಣೆ ಮಾಡೋದ್ರಿಂದ ಬಹಳಷ್ಟು ಪುಣ್ಯವನ್ನು ಸಂಪಾದನೆ ಮಾಡುವಂಥ ಕಾಲ ಅಂಥೇಳಿ ಹೇಳ್ತದೆ. ಅದಕ್ಕಾಗಿ ಈಗ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ, ಬರ್ರಿ. ಮೊದಲೇದಾಗಿ ಧನುರ್ಮಾಸ ಯಾವತ್ತಿನಿಂದ ಪ್ರಾರಂಭ ಆಗ್ತದೆ? ಇದೇ 16ನೇ ತಾರೀಕು ಸೋಮವಾರ, ಆರ್ದ್ರ ನಕ್ಷತ್ರ, ಶುಕ್ಲಯೋಗ, ಕೌಲವಕರಣದಲ್ಲಿ ಧನುರ್ಮಾಸ ಕಾಲು ಹಾಕ್ತಾ ಇದೆ. ಅಂದರೆ 16ನೇ ತಾರೀಕು ಸೋಮವಾರ, ಇದೇ ಬರುವಂಥ 16ನೇ ತಾರೀಕಿನಿಂದ ನಮಗೆ ಧನುರ್ಮಾಸ ಪ್ರಾರಂಭ ಆಗ್ತದೆ. ಒಂದಲ್ಲ ಎರಡು ಸಲ ಇದನ್ನು ಬಿಡಿಸಿ ಹೇಳೇನಿ. ಧನುರ್ಮಾಸಕ್ಕೆ ಯಾಕಷ್ಟೊಂದು ಮಹತ್ವದ ಅಂತಂದ್ರೆ, ಸೂರ್ಯ ಪ್ರತಿ ತಿಂಗಳು ಅಂದರೆ ಒಂದೊಂದು ಮಾಸಕ್ಕೂ ಒಂದೊಂದು ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಈ ತಿಂಗಳಲ್ಲಿ 12 ರಾಶಿಗಳಲ್ಲಿ ಸಂಚರಿಸಿದಾಗ ಒಂದೊಂದು ಸಂಕ್ರಾಂತಿ ಅಂತ ಹೇಳ್ತೇವೆ. ಮೇಷ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಯಾವ ರೀತಿ ಹೇಳ್ತೇವೋ ಅದೇ ರೀತಿಯಾಗಿ ಸೂರ್ಯ ವೃಶ್ಚಿಕ ರಾಶಿಯನ್ನು ಬಿಟ್ಟು ಧನು ರಾಶಿ ಪ್ರವೇಶವನ್ನು 16ನೇ ತಾರೀಕಿಗೆ ಮಾಡ್ತಾನೆ. ಯಾವಾಗ ಸೂರ್ಯ ಧನು ರಾಶಿಯನ್ನು ಪ್ರವೇಶ ಮಾಡ್ತಾನೋ ಅದನ್ನು ನಾವು ಧನು ಸಂಕ್ರಾಂತಿ. ಧನು ರಾಶಿಯಲ್ಲಿ ಸೂರ್ಯ ಒಂದು ತಿಂಗಳ ಅವಧಿ ಇರ್ತಾನೆ. ಆ ಒಂದು ಅವಧಿಯನ್ನು ನಾವು ಧನುರ್ಮಾಸ ಅಂಥೇಳಿ ಆಚರಣೆಯನ್ನು ಮಾಡ್ತೀವಿ. ಅದನ್ನು ಭಗವದ್ಗೀತೆಯಲ್ಲಿ ಕೃಷ್ಣ ಸಹ ಹೇಳ್ತಾನೆ, ಅತ್ಯಂತ ಶುಭ ಪವಿತ್ರವಾದಂಥ ಮಾಸ ಧನುರ್ಮಾಸ ಅಂಥೇಳಿ. ಆ ಮಾಸದಲ್ಲಿ ವಿಶೇಷವಾಗಿ ಉಷಕಾಲದಲ್ಲೆದ್ದು ಅಂತ ಹೇಳ್ತೀವಿ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸೂರ್ಯ ಉದಯಕ್ಕಿಂತ ಮುಂಚೆ ಸ್ನಾನಾದಿಗಳನ್ನು ಮಾಡಿ ಪರಮಾತ್ಮನನ್ನು ಪೂಜೆಯನ್ನು ಮಾಡಿ ಹುಗ್ಗಿ ಗೊಜ್ಜನ್ನು ಮಾಡಿ ಶ್ರೀಹರಿಗೆ ನಿವೇದನೆ ಮಾಡೋದ್ರಿಂದ ಆ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀದೇವಿ ವಾಸ ಇರ್ತದಂತ. ಹಿಂದೆ ಇಂದ್ರನಿಗೂ ಕೂಡ ದಾರಿದ್ರ್ಯ ಬಂದಿರ್ತು. ಅವನ ಇಂದ್ರ ಪದವಿಯನ್ನು ಕಿತ್ತುಕೊಂಡು ಅವನು ಹೊರಗೆ ಹಾಕಿದಾಗ ಶಚೀದೇವಿ ಬಂದು ಭಗವಂತನಲ್ಲಿ ಕೇಳ್ಕೊಳ್ತಾಳೆ. ಲಕ್ಷ್ಮೀ ದೇವಿ ಸಹಿತ ವಿಷ್ಣು ದೇವರು ಕುಳಿತಿರುವಂಥ ಸಂದರ್ಭದಲ್ಲಿ ಬಂದು, ನನ್ನ ಪತಿಗೆ ಯಾಕೆ ಈ ರೀತಿಯಾಗಿ ದಾರಿದ್ರ್ಯ ಬಂತು, ಆತನನ್ನು ಇಂದ್ರ ಪದವಿಯಿಂದ ಕೆಳಗಿಳಿಸಿದ್ಯಾಕೆ, ಅದಕ್ಕಾಗಿ ಆ ಒಂದು ಪದವಿ ಮತ್ತೆ ಬರಬೇಕು, ಕಳೆದುಕೊಂಡಂಥ ಐಶ್ವರ್ಯ ಮತ್ತೆ ಮರಳಿ ಪಡಿಬೇಕು ಅಂದರೆ ಏನು ಮಾಡಬೇಕು ಅಂತೇಳಿ ಶಚೀದೇವಿ ಲಕ್ಷ್ಮೀ ಸಹಿತ ವಿಷ್ಣು ದೇವರನ್ನ ಪ್ರಶ್ನೆ ಮಾಡಿದಾಗ ಆಗ ವಿಷ್ಣು ದೇವರು ಹೇಳ್ತಾರೆ, ಪ್ರತಿನಿತ್ಯವಾಗಿ ಧನುರ್ಮಾಸದಲ್ಲಿ ಈಗೇನು ಧನುರ್ಮಾಸ ಪ್ರಾಪ್ತಿಯಾಗ್ಲಿಕತ್ತದ, ಸೂರ್ಯೋದಯಕ್ಕಿಂತ ಮುಂಚೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನಗಳನ್ನೆಲ್ಲ ಮಾಡಿಕೊಂಡು ನಂತರ ವಿಷ್ಣುವಿನ ಪೂಜೆಯನ್ನು ಮಾಡಿ ಹುಗ್ಗಿ ಗೊಜ್ಜು ನೈವೇದ್ಯ, ಅಂದರೆ ಹುಗ್ಗಿ ಅಂದ್ರೆ ನಾ ಹೇಳ್ತೀನಿ ಅದನ್ನು ಹೆಂಗೆ ಮಾಡೋದು ಅಂತ ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಹುಗ್ಗಿ ಹೆಸರು ಬೇಳೆ ಮತ್ತು ಅಕ್ಕಿಯಿಂದ ಮಾಡಿದಂಥ ಈ ಹುಗ್ಗಿಯನ್ನು ಪ್ರತಿನಿತ್ಯ ಒಂದು ತಿಂಗಳು ಧನುರ್ಮಾಸದಲ್ಲಿ ನೈವೇದ್ಯವನ್ನು ಮಾಡಿ ಲಕ್ಷ್ಮೀ ಆರಾಧನೆ, ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಒಂದು ವಿಶೇಷವಾದ ಲಕ್ಷ್ಮೀ ಪೂಜೆ ಅದ. ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಕಳೆದುಕೊಂಡಿರುವಂಥ ಎಲ್ಲ ಸಂಪತ್ತು ಪ್ರಾಪ್ತಿಯಾಗ್ತದೆ. ಅಷ್ಟೇ ಅಲ್ಲ, ಯಾರಿಗೆ ಐಶ್ವರ್ಯವೋ ಇರುವುದಿಲ್ವೋ ಅಂಥವರಿಗೆ ಸಕಲ ಐಶ್ವರ್ಯ ದೀರ್ಘಾಯುಷ್ಯ ಪ್ರಾಪ್ತಿಯಾಗ್ತದ ಅಂಥೇಳಿ ಮುಂದೆ ಇಂದ್ರ ಸಹಿತ ಶಚಿದೇವರು ನಿತ್ಯ ವಿಷ್ಣುವಿನನ್ನು ಬ್ರಾಹ್ಮೀ ಮುಹೂರ್ತದಲ್ಲಿ ಧನುರ್ಮಾಸದಲ್ಲಿ ಪೂಜೆಯನ್ನು ಮಾಡಿ ಅಷ್ಟೈಶ್ವರ್ಯವನ್ನು ಪಡೆದುಕೊಂಡಂಥದ್ದು ಇದು ನಾವು ಪೂರ್ವದಲ್ಲಿ ಆಚರಣೆ. ಇಂದ್ರದೇವರು ಮತ್ತು ಶಚಿದೇವಿ ಇದನ್ನು ಮಾಡಿದ್ರಂತೆ. ಈ ಧನು ರಾಶಿಗೆ ಸೂರ್ಯ ಪ್ರವೇಶ ಮಾಡಿದ ಮೇಲೆ ವಿಶೇಷ ಯೋಗ ಪ್ರಾರಂಭ ಆಗ್ತದೆ ಅಂತ ಹೇಳ್ತೀವಿ, ಧನುರ್ಮಾಸ ಪ್ರಾರಂಭ ಆಗ್ತದೆ ಅಂತೇಳಿ. ಈ ಸಮಯದಲ್ಲಿ ನಾವು ಎಷ್ಟು ಪುಣ್ಯದ ಕಾರ್ಯಗಳನ್ನು ಮಾಡ್ತೇವೋ ಒಂದೊಂದು ಕಾರ್ಯಕ್ಕೂ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯದ ಫಲವನ್ನು ಪಡಿತೇವಂತ. ದೇವರ ಪೂಜೆ ಆಗಿರ್ಬೋದು, ದಾನ ಧರ್ಮಗಳಾಗಿರ್ಬೋದು, ನೇಮ ನಿತ್ಯಗಳಾಗಿರ್ಬೋದು, ಲಕ್ಷ್ಮೀ ದೇವಿಯ ಆರಾಧನೆ ಆಗಿರ್ಬೋದು, ರಂಗೋಲಿ ಆಗಿರ್ಬೋದು, ಇವೆಲ್ಲವನ್ನು ನಾವು ಮಾಡೋದ್ರಿಂದ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಕೂಡ ನಾವು ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯವನ್ನು ನಾವು ಪ್ರಾಪ್ತಿಯಾಗ್ತದೆ ನಮಗೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಭಾಗೀರಥಿಯನ್ನು ನೆನೆಸ್ಕೊಂಡು, ಅಂದರೆ ಗಂಗೆಯನ್ನು ಸ್ಮರಣೆ ಮಾಡಿಕೊಂಡು ನಿತ್ಯ ಸ್ನಾನವನ್ನು ಮಾಡಬೇಕು. ಬರೀ ನಾವು ಭಾಗೀರಥಿಯ ಹೆಸರನ್ನು ತೆಗೆದುಕೊಂಡು ಸ್ನಾನ ಮಾಡಿದರೆ ಸಾಕು, ನಾವು ಗಂಗೆಯಲ್ಲಿ ಸ್ನಾನ ಮಾಡಿದಷ್ಟೇ ಪುಣ್ಯ ನಮಗೆ ಪ್ರಾಪ್ತಿ ಆಗ್ತದಂತ. ಈ ಒಂದು ಮಾಸದಲ್ಲಿ ಕೇವಲ ಮನುಷ್ಯರು ಮಾತ್ರ ದೇವರನ್ನ ಪೂಜೆ ಮಾಡೋದಿಲ್ಲ. ಅಂದರೆ ಶ್ರೀಹರಿಗೆ ಮುದ್ಗಾನವನ್ನು ಕೇವಲ ಮನುಷ್ಯರು ಮಾತ್ರ ಅಲ್ಲ, ದೇವಲೋಕದಲ್ಲಿ ಕೂಡ ಈ ಧನುರ್ಮಾಸ ಮುಗಿಯುವವರೆಗೂ ಪ್ರತಿನಿತ್ಯವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನ್ ದೇವತೆಗಳು ವಿಷ್ಣು ಸಹಿತ ಲಕ್ಷ್ಮಿಯನ್ನು ಆರಾಧನೆ ಮಾಡಿ ಪೂಜೆಯನ್ನು ಮಾಡಿ ಮುದ್ಗಾನ್ನ ನೈವೇದ್ಯ ಮಾಡ್ತಾರಂತೆ. ಇನ್ನು ಈ ಧನುರ್ಮಾಸದಲ್ಲಿ ವಿಶೇಷವಾಗಿ ಧನುರ್ಮಾಸ ಮಂಡಲ ರಂಗೋಲಿಯನ್ನು ಸಹ ನಾನು ಮುಂದೆ ನಿಮಗೆ ಹೇಳ್ಕೊಡ್ತೀನಿ. ಈ ರಂಗೋಲಿಯಲ್ಲಿ ಏನೇನು ಹಾಕಬೇಕು, ಯಾವ ರೀತಿ ಹಾಕಬೇಕು, ಇದಕ್ಕೊಂದು ವಿಶೇಷವಾಗಿ ದಾನ ಅದ, ಆ ದಾನ ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅಷ್ಟೇ ಅಲ್ಲ, ಈ ಧನುರ್ಮಾಸದಲ್ಲಿ ಒಂದೊಂದು ದಾನಕ್ಕೂ ಒಂದೊಂದು ಫಲ ಅದ. ಅದು ಧನುರ್ಮಾಸದ ಮಹಾತ್ಮೆಯಲ್ಲಿ ಕೇಳಲ್ಪಡ್ತೇವೆ. ಇದನ್ನು ನಾನು ನಿಮಗೆ ಒಂದೊಂದು ಅಧ್ಯಾಯನ ಹೇಳ್ತಾ ಹೋಗ್ತೀನಿ. ಈ ಧನುರ್ಮಾಸದಲ್ಲಿ ಧನುರ್ಮಾಸದ ಒಂದು ಮಹಾತ್ಮೆಯನ್ನು ಪ್ರತಿನಿತ್ಯವಾಗಿ ಒಂದೊಂದು ಅಧ್ಯಾಯನ ಓದಿ ನಿಮಗೆ ಕಥೆಯನ್ನು ಹೇಳ್ತೇನೆ. ಯಾಕಂದರೆ ಯಾರ್ಯಾರು ಈ ಆಚರಣೆಯನ್ನು ಮಾಡಿ ಏನೇನು ಫಲಗಳನ್ನು ಪಡ್ಕೊಂಡ್ರು ಇವೆಲ್ಲವನ್ನು ನಾವು ತಿಳ್ಕೊಳ್ಬೇಕು ಅಂತಂದಾಗ ನಮ್ಮ ಕರ್ಮವನ್ನು ಕಳೆದುಕೊಳ್ಳಿಕ್ಕೆ ನಾವು ಈ ಏನು ಪುರಾಣಗಳಿಂದಲೇ ಮಾತ್ರ ಸಾಧ್ಯ. ನಮ್ಮ ಪುರಾಣದ ಕಥೆಗಳನ್ನು ಕೇಳ್ತಾ ಇದ್ದರೆ ನಾವು ಆಚರಣೆಯನ್ನು ಮಾಡದೇ ಇದ್ದರೂ ಕೂಡ ಎಷ್ಟೋ ಕರ್ಮಗಳನ್ನ ಕಳೆಯುವಂಥ ಶಕ್ತಿ ನಮ್ಮ ಪುರಾಣ ಕಥೆಗಳಿಗದ. ಅದಕ್ಕಾಗಿ ಈ ಧನುರ್ಮಾಸ ಶುರು ಆಯ್ತಂದರೆ ಧನುರ್ಮಾಸದ ಮಹಾತ್ಮೆಯನ್ನು ನಿತ್ಯ ಒಂದು ಅಧ್ಯಾಯವನ್ನು ಓದ್ತೀನಿ. ಯಾರಿಗೆ ಆಸಕ್ತಿ ಅದನ್ನು ಅವರು ಕೇಳ್ಬೋದು. ಅಕಸ್ಮಾತ್ ಎಷ್ಟು ಜನರಿಗೆ ಆಸಕ್ತಿ ಅದನ್ನು ನೋಡಿಕೊಂಡು ನಾನು ಈ ಧನುರ್ಮಾಸದ ಮಹಾತ್ಮೆಯನ್ನು ಮುಂದುವರಿಸ್ತೇನೆ. ಇದರಲ್ಲಿ ನಿತ್ಯ ಒಂದೊಂದು ಕಥೆ ಬರ್ತದ. ಆ ಕಥೆಯನ್ನು ಸರಳ ಸಣ್ಣ ಪ್ರಮಾಣದಲ್ಲಿ ಸಣ್ಣ ವಿಡಿಯೋಗಳನ್ನು ಮಾಡ್ತೀನಿ, ಸರಳ ರೀತಿಯಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದರಲ್ಲಿ ಈ ಧನುರ್ಮಾಸದಲ್ಲಿ ಯಾವ ಯಾವ ಕಾರ್ಯಗಳನ್ನು ಮಾಡಬೇಕು, ಯಾವ ಯಾವ ದಾನಗಳನ್ನು ಮಾಡಬೇಕು, ಯಾವ ಯಾವ ದಾನಗಳನ್ನು ಮಾಡಿ ಯಾರ್ಯಾರು ಏನೇನು ಫಲಗಳನ್ನು ಪಡ್ಕೊಂಡ್ರು, ಈ ರೀತಿಯಾಗಿ ಪ್ರತಿಯೊಂದು ತಿಳಿಸ್ತಾ ಹೋಗ್ತಾರೆ ಧನುರ್ಮಾಸದ ಮಹಾತ್ಮೆಯಲ್ಲಿ. ಇನ್ನು ಧನುರ್ಮಾಸದಲ್ಲಿ ಕೆಲವರಿಗೆ ಬಹಳ ತಪ್ಪು ತಿಳುವಳಿಕೆ ಏನಂದರೆ ಧನುರ್ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂಥೇಳಿ. ಆ ರೀತಿ ಏನೂ ಇಲ್ಲ. ಧನುರ್ಮಾಸ ಅಂದರೆ ಅತ್ಯಂತ ಶುಭಪ್ರದವಾಗಿರುವಂಥ ಮಾಸ ಅಂತ ಹೇಳ್ತೀವಿ. ಈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಕೂಡ ನೀವು ಆರಾಮಾಗಿ ಮಾಡಿರಿ. ಯಾರು ಏನು ಹೇಳಿದರು ಕೇಳಲಿಕ್ಕೆ ಹೋಗಬೇಡ್ರಿ. ಧನುರ್ಮಾಸ ಅತ್ಯಂತ ಶುಭ ಫಲಪ್ರದವಾದಂಥ ಮಾಸ. ಅದು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಅತ್ಯಂತ ಶ್ರೇಷ್ಠವಾದ ಕಾಲ ಅಂತಲೇ ಹೇಳ್ತೀವಿ. ಆ ಸಮಯದಲ್ಲಿ ಎಲ್ಲ ದೇವಾನ್ ದೇವತೆಗಳು ವಿಷ್ಣುವಿನ ಪೂಜೆ ಮಾಡ್ತಿರುವಂಥ ಕಾಲ ಅದು. ಆ ಸಮಯದಲ್ಲಿ ನಾವು ಮಾಡಿದಂಥ ಶುಭ ಕಾರ್ಯಗಳು ಕೂಡ ನಮಗೆ ಶುಭ ಫಲವನ್ನು ತಂದು ಕೊಡ್ತದೆ. ಅದಕ್ಕಾಗಿ ಬಹಳಷ್ಟು ಮಂದಿ ನನಗೆ ಪ್ರಶ್ನೆ ಕೇಳಿದ್ರಿ, ಈ ಧನುರ್ಮಾಸ ಶುಭ ಕಾರ್ಯಗಳನ್ನು ಮಾಡಬೇಕಾ ಬೇಡವಾ ಅಂಥೇಳಿ. ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಯಾರೇನೇ ಹೇಳಿದರೂ ಕೇಳಲಿಕ್ಕೆ ಹೋಗಬೇಡ್ರಿ. ಇನ್ನು ನಾಳೆಯಿಂದ ನಾನು ಈ ಧನುರ್ಮಾಸದ ಮಹಾತ್ಮೆಯನ್ನು ಶುರು ಮಾಡ್ತೀನಿ. ಧನುರ್ಮಾಸದಲ್ಲಿ ಯಾವ ರೀತಿ ಏನು ದಾನಗಳನ್ನು ಕೊಡಬೇಕು, ಯಾವ ದಾನಗಳನ್ನು ಕೊಟ್ಟರೆ ಶ್ರೇಷ್ಠ, ಒಂದೊಂದು ಕಥೆಯದ ಆ ಕಥೆಯನ್ನು ಹೇಳ್ತಾ ಹೋಗ್ತೀನಿ. ನೀವು ಅದೇ ರೀತಿಯಾಗಿ ಯಾರಿಗೆ ಏನು ದಾನ ಕೊಡಬೇಕು ಅನ್ನಿಸ್ತದೋ ಅವರು ಕೊಡ್ಬೋದು. ಅಷ್ಟೇ ಅಲ್ಲ, ರಂಗೋಲಿಯದ ಒಂದು ಧನುರ್ಮಾಸದ ಮಂಡಲ ರಂಗೋಲಿಯದ, ಆ ರಂಗೋಲಿ ಹಾಕಿದ ಮೇಲೂ ಕೂಡ ಕೆಲವೊಂದು ದಾನಗಳದ ಒಂದು ಶ್ಲೋಕ ಅದ, ಅದನ್ನು ಹೇಳ್ಕೊಡ್ತೀನಿ. ಇನ್ನು ಈ ಧನುರ್ಮಾಸದಲ್ಲಿ ಮಾಡುವಂಥ ವಿಶೇಷ ಲಕ್ಷ್ಮೀ ಪೂಜೆ ಅದ, ಅದನ್ನು ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಿಮ್ಮ ಎಲ್ಲ ದಾರಿದ್ರ್ಯಗಳು ದೂರ ಆಗ್ತದೆ ಈ ಧನುರ್ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ. ಇನ್ನು ವಿಷ್ಣುವಿನ ಪೂಜೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಷ್ಣುವಿನ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಅದಕ್ಕೆ ಏನು ಸಂಕಲ್ಪ ಮಾಡ್ಕೊಳ್ಬೇಕು, ಈ ರೀತಿಯಾಗಿ ಒಂದು ಮಾಸ ಪರ್ಯಂತ ವಿಷ್ಣುವಿನ ಒಂದು ಪೂಜೆಯನ್ನು ಮಾಡಿ ಮುದ್ಗಾನ್ನ ನೈವೇದ್ಯ ಮಾಡೋದ್ರಿಂದ ನಿಮಗೆ ಅತ್ಯಂತ ಶುಭ ಕಾಲವನ್ನು ತಂದು ಕೊಡ್ತದೆ. ಮಾಡಿದಂಥ ನಿಮಗೆ ಎಷ್ಟೇ ದಾರಿದ್ರ್ಯ ಇರಲಿ ಅದೆಲ್ಲವೂ ಕಳೆದು ಹೋಗ್ತದೆ.
ಭಗವಂತ ನಿಮಗೆ ಎಲ್ಲ ರೀತಿಯ ಅನುಗ್ರಹವನ್ನು ಮಾಡ್ತಾನೆ. ಲಕ್ಷ್ಮೀ ದೇವಿ ಕೂಡ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ನೀವು ಮನಸ್ಸು ಕೊಟ್ಟು ಮಾಡಿ ನೋಡ್ರಿ. ಯಾಕೆ ಹೇಳ್ತೇನೆ ಅಂದರೆ, ಕಷ್ಟ ಕೇವಲ ನೀವಷ್ಟೇ ಅಲ್ಲ, ನಾನೂ ಕೂಡ ಬೇಕಾದಷ್ಟು ಕಷ್ಟವನ್ನು ಅನುಭವಿಸ್ತೋಳೆ. ಆದರೆ ಆ ಭಗವಂತನ ಅನುಗ್ರಹದಿಂದ ಒಂದಿಲ್ಲ ಒಂದು ದಿವಸ ನನ್ನ ಕೈ ಹಿಡಿತಾನೆ ಅನ್ನೋದು ನನಗೆ ಭಾಳನೇ ಆ ನಂಬಿಕೆ ಇತ್ತು. ನಂಬಿಕೆ ಇವತ್ತಿನ ದಿವಸ ನನ್ನನ್ನು ಭಗವಂತ ಎಲ್ಲ ಕಷ್ಟಗಳಿಂದ ಪಾರು ಮಾಡ್ತಾನೆ. ನಿಮಗೂ ಕೂಡ ಬಹಳನೇ ಒಳ್ಳೆಯದಾಗ್ತದೆ. ನಾವು ಮಾಡಿದಂಥ ನೇಮ, ನಿತ್ಯ ಪೂಜೆ ಪುನಸ್ಕಾರ, ಏನೇನು ಒಳ್ಳೆಯ ಕರ್ಮಗಳನ್ನು ಮಾಡ್ತೇವೋ ಅವು ನಮ್ಮನ್ನು ಎಲ್ಲೂ ಬಿಟ್ಟು ಕೊಡೋದಿಲ್ಲ, ಬಿಟ್ಟು ಹೋಗೋದಿಲ್ಲ. ನಮಗೆ ಒಂದು ಕವಚ ಇದ್ದಂತೆ ಒಂದು ನಾವು ಮಾಡಿದಂಥ ಪೂಜೆ ಪುನಸ್ಕಾರಗಳು ಅವೆಲ್ಲವೂ ನಮ್ಮನ್ನು ಕವಚದಂತೆ ನಮ್ಮನ್ನು ಖಂಡಿತವಾಗಿ ಕಾಪಾಡ್ತದೆ. ಅದಕ್ಕಾಗಿ ಈ ಧನುರ್ಮಾಸದ ವಿಡಿಯೋವನ್ನು, ಮುಂದಿನ ವಿಡಿಯೋವನ್ನು ಶುರು ಮಾಡ್ತೀನಿ. ಪ್ರತಿಯೊಬ್ಬರು ನಿಮಗೆ ಏನು ಅನುಕೂಲ ಆಗುತ್ತೋ ಈ ಧನುರ್ಮಾಸದಲ್ಲಿ ಮಾಡಲಿಕ್ಕೆ, ರಂಗೋಲಿ ಹಾಕ್ಲಿಕ್ಕಾಗ್ತದೋ, ಲಕ್ಷ್ಮೀ ಪೂಜೆ ಮಾಡಲಿಕ್ಕಾಗ್ತದೋ, ಅಥವಾ ಎಲ್ಲವನ್ನೂ ಮಾಡ್ತೀನಿ ಅಂದರೆ ಎಲ್ಲನೂ ಭಾಳ ಒಳ್ಳೆಯದು. ಒಂದೊಂದೇ ತಿಳಿಸ್ತಾ ತಿಳಿಸ್ತಾ ಹೋಗ್ತೀನಿ. ನಿಮ್ಗೆ ಯಾವ್ದು ಅನುಕೂಲವೋ ಮಾಡಿ ಆ ಭಗವಂತನ ಪ್ರೀತಿಗೆ ಪಾತ್ರರಾಗ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋನ ಇಷ್ಟರಲ್ಲೇ ಹಾಕ್ತೀನಿ. ಧನುರ್ಮಾಸದ ಮಹಾತ್ಮೆಯನ್ನು ಎಷ್ಟು ಜನರಿಗೆ ಇಷ್ಟ ಆದೋ ಅವ್ರ ಕಮೆಂಟ್ ಮೂಲಕ ನಂಗೆ ತಿಳಿಸ್ರಿ. ನಮಗೆ ಅಂದರೆ ನಾನು ದಿನನಿತ್ಯ ಒಂದೊಂದು ಈ ಧನುರ್ಮಾಸದಲ್ಲಿ ಮಹಾತ್ಮೆಯ ಕಥೆಯನ್ನು ಹೇಳ್ತಾ ಹೋಗ್ತೇನೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.